ಸರ್, ಇದೆಲ್ಲ ಸುಳ್ಳು ಆಪಾದನೆ. ಜನತಾದಳ ಪಕ್ಷದ ಅಧ್ಯಕ್ಷರು ಅವ್ರ ಮೇಲೆ ಬಂದಿರತಕ್ಕಂಥ ಆಪಾದನೆಗಳಿಂದ ಬಚಾವಾಗಲಿಕ್ಕೋಸ್ಕರ ಈ ರೀತಿಯ ಒಂದು ದೊಡ್ಡ ಡ್ರಾಮಾ ಸೃಷ್ಟಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರು ಯಾವ ಅಂಗಲಲ್ಲಿ ಅವರು ಇದನ್ನು ಹಂಚಿದ್ದಾರೆ ಅಂತ ಹೇಳ್ತಾರೆ. devarajegowda ರು ಈಗಾಗಲೇ ಆರು ತಿಂಗಳ ಹಿಂದೆಲೇ ಇದೇ ಡಿ ಕೆ ಇದು ಯಾರು ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿದ್ದೀನಿ, ದೇವೇಗೌಡರನ್ನ ಮೀಟ್ ಮಾಡಿದ್ದೀನಿ, ದೇವೇಗೌಡರಿಗೂ ಅದನ್ನು ಕೊಟ್ಟಿದ್ದೀನಿ, ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟಿದ್ದೀನಿ, ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಅಮಿತ್ ಶಾ ಅವ್ರಿಗೆ ಕಳಿಸಿದ್ದೀನಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಅವರೇ ಹೇಳಿದ ಮನುಷ್ಯ ಈಗ ಬಂದು ಹೊಸದಾಗಿ ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಹೇಳ್ತಾರೆ ಅಂದರೆ ಈ ಒಂದು ಕೇಸನ್ನು ಡೈವರ್ಟ್ ಮಾಡೋಕ್ಕೋಸ್ಕರನ ಇವರು ಆಡ್ತಾ ಇರ್ತಕ್ಕಂಥ ನಾಟಕ, ಕುಮಾರಸ್ವಾಮಿ ಅವರು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಬಯಲು ನಾಟಕ ಇದು. ಇದರಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ಅಂತ ಏನಾದರೂ ಇದ್ದರೆ ಅವರ ಮಗ ಮಾಡಿರ್ತಕ್ಕಂಥ ಇಂಥ ಒಂದು ಹೀನ ಕೃತ್ಯವನ್ನು ಖಂಡಿಸಿ ಅವನ್ನ ಮೊದಲು ಪಕ್ಷದಿಂದ ಸಸ್ಪೆಂಡ್ ಮಾಡಬೇಕಾಗಿತ್ತು. ಅವರು ಅದನ್ನು ಬಿಡ್ತಾರೆ, ಒಂದು ಸಾರಿ ಹೇಳ್ತಾರೆ ಆ ಕುಟುಂಬಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತಾರೆ. ಹಂಗಾರೆ ರೇವಣ್ಣ ಅವರು ಅವ್ರ ಅಪ್ಪ ಅವ್ರಿಗೆ ಜನಿಸಿರ್ಲಿಲ್ವಾ? ಇವ್ರ ಅಣ್ಣ ಅಲ್ವಾ ರೇವಣ್ಣ? ರೇವಣ್ಣಗೂ ನನಗೂ ಸಂಬಂಧನೇ ಇಲ್ಲ ಕುಟುಂಬಕ್ಕೆ, ನಾನು ನಮ್ಮಪ್ಪ ಮಾತ್ರ ಅಂತಂದರೆ ಒಳ್ಳೇದಾದರೆ ರೇವಣ್ಣ. ಬೇರೆ ಟೈಮಲ್ಲಿ ಹಾಸನ ಅಂದರೆ ನಮ್ಮ ರೇವಣ್ಣ ರೇವಣ್ಣ ಒಳ್ಳೆ ಕೆಲಸ ಮಾಡ್ತಾನೆ ಅಂತ ಹೇಳ್ಕೊಳ್ತಿದ್ರು. ಈಗ ಆಪಾದನೆ ಬಂದ ತಕ್ಷಣಕ್ಕೆ ರೇವಣ್ಣ ಇವ್ರ ಕುಟುಂಬದಿಂದ ಆಚೆ ಹೋಗ್ಬಿಟ್ರಾ? ಎಂತೆಂಥ ಸೃಷ್ಟಿ ಮಾಡ್ತಾರೆ ಡ್ರಾಮಾನ. ಅಟ್ಲೀಸ್ಟ್ ಇದು ಇದು ಈ ರಾಜ್ಯದ ಜನ ಅಷ್ಟೊಂದು ಮೂರ್ಖರ, ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಇಲ್ವಾ ಇವ್ರ ಡ್ರಾಮಾ ಏನು ಅಂತಕ್ಕಂಥದ್ದೆಲ್ಲ? ನಿನ್ನೆ ಎಲ್ಲ ಸ್ಟ್ರೈಕ್ ಮಾಡ್ಯವ್ರೆ, ಯಾರು ವಿಡಿಯೋ ರಿಲೀಸ್ ಮಾಡ್ಯವ್ರೆ ಅವ್ರನ್ನ ಬಂಧಿಸಿ ಕುಮಾರ್ ಡಿ ಕೆ ಶಿವಕುಮಾರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಯವ್ರೆ. ಇವ್ರ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನು ತಪ್ಪಿಸ್ಲಿಕ್ಕೆ ಮತ್ತು ಇವ್ರ ಪಕ್ಷಕ್ಕೆ ಆಗ್ತಕ್ಕಂಥ ಡ್ಯಾಮೇಜನ್ನು ಕಂಟ್ರೋಲ್ ಮಾಡ್ಕೊಳಕ್ಕೋಸ್ಕರನ ಡಿ ಕೆ ಶಿವಕುಮಾರ್ ಅವ್ರನ್ನ ಕ ಎಳ್ಕೊಂಬಂದವ್ರು. ಅಷ್ಟು ಬಿಟ್ಟರೆ ಇನ್ನು ಎಲ್ಲಿ ನಮ್ಮ ಅಸ್ತಿತ್ವ ಹೊರಟೋಗ್ಬಿಡುತ್ತೋ, ನಾವು ನಮ್ಮ ಜನಾಂಗ ನಮ್ಮನ್ನು ಎಲ್ಲಿ ಕೈ ಬಿಡುತ್ತೋ ಅನ್ನೋ ಭಾವನೆ ಇಟ್ಕೊಂಡು ಒಬ್ಬ ಅದೇ ಜನಾಂಗದ ಒಬ್ಬ ಮುಖ್ಯ ಮುಖಂಡರನ್ನ ತುಳಿತಕ್ಕಂಥದ್ದನ್ನ, ಅವನ ಮೇಲೆ ಆಪಾದನೆ ಮಾಡ್ತಕ್ಕಂಥದ್ದನ್ನ ಮಾಡ್ತಾವ್ರೆ. ಅವ್ರು ಹಿಂದ್ಲಿಂದ ತುಳ್ಕೊಂಬಂದಿರ್ತಕ್ಕಂಥದ್ದು ಯಾರು ತುಳ್ಕೊಂಬಂದವ್ರೆ? ಯಾರು ನಮ್ಮ ಜನಾಂಗದಲ್ಲಿ ಪ್ರಬಲವಾಗಿ ಬೆಳೀತಾರೋ ಅವ್ರ ಮೇಲೆ ಇವರು ಆಪಾದನೆ ಮಾಡ್ತಕ್ಕಂಥದ್ದು, ಅವ್ರನ್ನೇ ಮುಗಿಸೋಕೆ ಹೋಗ್ತಕ್ಕಂಥದ್ದು, ಇದು ದೇವರು ಕೊಟ್ಟಿರ್ತಕ್ಕಂಥ ಶಿಕ್ಷೆ ಇವರಿಗೆ. ಇವರು ಯಾರ್ಯಾರನ್ನ ಬೇಕು ಅಂತ ತುಳಿದು ಅಲ್ಲಿ ಯಾರ್ಯಾರನ್ನ ಈ ರಾಜಕೀಯ ರಂಗದಿಂದ ದೂರ ಇಡಬೇಕು, ನಮ್ಮ ಜನಾಂಗದವ್ರು ಯಾರೂನೇ ತಲೆ ಎತ್ತಬಾರ್ದು ಅನ್ನೋ ಧೋರಣೆ ಇಟ್ಕೊಂಡು ಇವರು ಸಮಾಜದಾಗಿರ್ತಕ್ಕಂಥ ಎಲ್ಲ ಮುಖಂಡರನ್ನು ತುಳಿತಾ ಬಂದರು. ಎಲ್ಲಿ ಎಷ್ಟು ದಿನ ಪಾಪದ ಕೊಡ ತುಂಬೈತಿ ಇವ್ರದ್ದು, ಪಾಪದ ಕೊಡ ತುಂಬಿ ಇದು ಪ್ರಜ್ವಲ ಹಗರಣದ ಮುಖೇನ ಇವರ ಅಂತ್ಯ ಆಗೋಕ್ಕೆ ಇದೊಂದು ನಾಂದಿ ಆಗುತ್ತೆ.